ಹಾಯ್ ಎಲ್ಲರಿಗೂ ನಮಸ್ಕಾರ, welcome Tulaja ಅಡುಗೆ ಮನೆ ಚಾನೆಲ್. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತು ಆರೋಗ್ಯಕರವಾದ ಸುಲಭದ ರೆಸಿಪಿನ ಹೇಳ್ಕೊಡ್ತಾ ಇದ್ದೀನಿ. ತುಂಬ ಸುಲಭ ಮಾಡೋದಂತೂ, ಆರೋಗ್ಯಕ್ಕಂತೂ ತುಂಬ ಒಳ್ಳೆಯದಿದು ಈ ರೆಸಿಪಿ. ಯಾವ ರೀತಿ ಮಾಡೋದಂತ ನೋಡೋಣ. ಅದಕ್ಕಿಂತ ಮುಂಚೆ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಹಾಗೆ ಲೈಕ್ ಮಾಡೋದಂತೂ ಮರಿಬೇಡಿ. ಇವಾಗ ನಾವು ಇಲ್ಲಿ ಬಸಳೆ ಸೊಪ್ಪು ಸಾಂಬಾರನ್ನ ಮಾಡ್ತಾಯಿದ್ದೀನಿ. ಬಸಳೆ ಸೊಪ್ಪನ್ನ ನಾನಿಲ್ಲಿ ನೀಟಾಗಿ ಬಿಡಿಸಿ ತೊಳೆದು ಇಟ್ಕೊಂಡಿದ್ದೀನಿ. ಫಸ್ಟೇ ತೊಳ್ಕೊಂಬಿಡಬೇಕು, ಕಟ್ ಮಾಡಿದ್ಮೇಲೆ ತೊಳಿಬಾರ್ದು. ತೊಳೆದ್ಬಿಟ್ರೆ ಏನಾಗುತ್ತೆ ಅಂದರೆ ಎಲ್ಲ ಲೋಳೆ ಬರುತ್ತೆ. ಹಾಗಾಗಿ ಫಸ್ಟೇ ತೊಳ್ಕೊಂಬಿಟ್ಟು ಆಮೇಲೆ ಕಟ್ ಮಾಡ್ಕೋಬೇಕಿದು. ಬಸಳೆ ಸೊಪ್ಪು ಅಂದರೆ ಯಾರಿಗೆ ಗೊತ್ತಿರಲ್ಲ ಹೇಳಿ? ಎಲ್ಲರಿಗೂ ಗೊತ್ತಿರುತ್ತೆ. ಆದರೆ ನಮ್ಮ ಉತ್ತರ ಕರ್ನಾಟಕ ಕಡೆ ಅಷ್ಟು ಗೊತ್ತಿಲ್ಲ ಅಂತ ಅನ್ಕೋತೀನಿ. ಈ ರೀತಿ ಇರುತ್ತೆ ಬಸಳೆ ಸೊಪ್ಪು. ದಂಟು ಸಪ್ರೇಟಾಗಿ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಸೊಪ್ಪು ಕಟ್ ಮಾಡಬೇಕು ಇವಾಗ. ಈ ಥರ ನಾವು ನುಗ್ಗೆಕಾಯಿ ಥರ ದಂಟನ್ನ ಅಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಸೊಪ್ಪು ನೀಟಾಗಿ ಸಣ್ಣಾಗಿ ಕಟ್ ಮಾಡ್ಕೋಬೇಕು. ಒಂದು ಕೈಯಲ್ಲಿ ಫೋನ್ ಇರೋದ್ರಿಂದ ಕಟ್ ಮಾಡಿ ತೋರ್ಸೋಕ್ಕಾಗ್ತಾಯಿಲ್ಲ ನೋಡಿ. ಈ ರೀತಿ ಸಣ್ಣಾಗಿ ಕಟ್ ಮಾಡ್ಕೋಬೇಕು ನಾವು. ಇಲ್ಲಿ ಸೈಡಿಗೆ ನೋಡ್ಬೇಕಾದ್ರೆ ನೀವು ಇಲ್ಲಿ ದಂಟು ಕೂಡ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ದಂಟು ತುಂಬ ಯೂಸ್ಫುಲ್, ಅದು ತುಂಬ ಅಂದರೆ ತುಂಬ ಒಳ್ಳೆಯದು ಆರೋಗ್ಯಕ್ಕೆ, ದೇಹಕ್ಕೆ ತಂಪು ಕೂಡ ಅದು. ಇಲ್ಲಿ ಬೇಳೆನ ನಾನು ತೊಳೆದು ಇಟ್ಕೊಂಡಿದ್ದೆ, ನೀರು ಕಾಯ್ಸೋಕ್ಕಿಟ್ಟಿದ್ದೆ ಕುಕ್ಕರಲ್ಲಿ. ಅದಕ್ಕೆ ಬೇಳೆ ಹಾಕ್ಕೊಂಡು ದಂಟು ಮುಣುಗುವಷ್ಟು ನೀರನ್ನ ಹಾಕ್ಕೋಬೇಕು ನೋಡಿ. ಅದಷ್ಟು ನೀರು ಹಾಕ್ಕೊಂಡು ಅದ್ರ ಮೇಲೆ ಕಟ್ ಮಾಡಿ ಇಟ್ಕೊಂಡಿರುವಂಥ ಸೊಪ್ಪನ್ನ ಹಾಕ್ಕೋಬೇಕು. ಈ ಸೊಪ್ಪಿನ ಬೆನಿಫಿಟ್ ಏನಂದರೆ ತುಂಬ ದೇಹಕ್ಕೆ ತಂಪು ಕೊಡುತ್ತೆ. ಕಣ್ಣುರಿ, ಹಾಗೆ ಎದೆ ಉರಿ, ಕಾಲು ಉರಿ ಎಲ್ಲ ಇರೋರು ತಿನ್ನಬೇಕು. ದೇಹ ಹೀಟ್ ಆದಾಗೆಲ್ಲ ಈ ರೀತಿ ಸೊಪ್ಪನ್ನ ತಿನ್ನೋದ್ರಿಂದ ತುಂಬ ದೇಹ ತಂಪಾಗುತ್ತೆ, ತುಂಬ ಒಳ್ಳೆಯದಿದು. ಹಾಗೆ ಈ ಸೊಪ್ಪು ಯಾವ ಟೈಮಲ್ಲಿ ಸಿಗುತ್ತೋ ಆ ಟೈಮಲ್ಲಿ ತಿಂತಾ ಇರಬೇಕು. ಯಾಕಂದರೆ ಯಾವಾಗಂದರೆ ಯಾವಾಗ ಸಿಗಲ್ಲ, ಮಳೆಗಾಲ ಟೈಮಲ್ಲಿ ಜಾಸ್ತಿ ಆಗುತ್ತೆ ಇದು. ಆ ಟೈಮಲ್ಲಿ ಸಿಕ್ಕಾಗ ಯೂಸ್ ಮಾಡ್ಕೊಳ್ಳಿ, ಯಾರನ್ನು ಮಿಸ್ ಮಾಡ್ಕೋಬೇಡಿ. ಈ ಸೊಪ್ಪು ತುಂಬ ಅಂದರೆ ತುಂಬ ಒಳ್ಳೆಯದು ದೇಹಕ್ಕೆ. ಹಾಗಾಗಿ ಇಲ್ಲಿ ನಾನು ಒಂದು ಟೊಮೊಟೊ ಅರಿಶಿನ ಹಾಕ್ಕೊಂಡು ಸ್ವಲ್ಪ ಎಣ್ಣೆ ಹಾಕಿ ಕುಕ್ಕರ್ನ ಕ್ಲೋಸ್ ಮಾಡ್ತಾಯಿದ್ದೀನಿ. ಎರಡರಿಂದ ಮೂರು ವಿಸಿಲ್ ಹೊಡೆಸ್ಕೊಂಡ್ರೆ ಸಾಕು, ನಮಗೆ ಇಲ್ಲಿ ಬೇಳೆ ಬೆಂದಿರುತ್ತೆ ನೀಟಾಗಿ. ನೋಡಿ, ವಿಸಿಲ್ ಮೂರು ವಿಸಿಲ್ ಹೊಡೆಸ್ಕೊಂಡಿದ್ದೀನಿ, ತೆಗ್ದಿದ್ದೀನಿ. ಇವಾಗ ಚೆನ್ನಾಗಿ ಬೇಳೆನೂ ಮತ್ತು ಸೊಪ್ಪು ಚೆನ್ನಾಗಿ ಬೆಂದಿದೆ. ಅದಕ್ಕೆ ಚೆನ್ನಾಗಿ ಮುಗಿಸ್ಬಾರ್ದು ನಾವು, ಮುಗ್ಸಿದ್ರೆ ಏನಾಗುತ್ತೆ ದಂಟೆಲ್ಲ ಮೆತ್ತಗಾಗಿ ಹೋಗ್ಬಿಡುತ್ತೆ, ಕುದ್ದಿರುತ್ತಲ್ವ. ಸುಮ್ಮನೆ ಸ್ಪೂನಲ್ಲಿ ನಾವು ಅದರಿಂದ ನೀರು ತೆಗೆದ್ಬಿಟ್ಟು ಮಿಕ್ಸ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಆ ನೀರನ್ನ ಯೂಸ್ ಆಗುತ್ತೆ, ಆ ನೀರು ಚೆಲ್ಲೋದು ಬೇಡ. ನೋಡಿ, ಸ್ಪೂನಿಂದ ಸುಮ್ಮನೆ ಹಿಂಗೆ ಮಾಡಿದ್ರೆ ಸಾಕು, ಚೆನ್ನಾಗಿ ಕುದ್ದಿರುತ್ತಲ್ಲ ಸೊಪ್ಪು ಮತ್ತು ಬೇಳೆನೂ ಎಲ್ಲ ಸಣ್ಣ ಆಗ್ಬಿಡುತ್ತೆ, ದಂಟು ಹಾಗೆ ಉಳ್ಕೊಳ್ಳುತ್ತೆ. ದಂಟು ನುಗ್ಗೆಕಾಯಿ ಥರ ನಾವು ಹಾಗೆ ಕೂಡ ತಿನ್ಬೋದು. ಅದ್ರ ಒಳಗಡೆ ಒಂಥರ ಬೆಣ್ಣೆ ಥರ ಸ್ಮೂತಾಗಿ ಬರುತ್ತೆ ತಿಂತಾ ಇದ್ದರೆ.
ತುಂಬ ಚೆನ್ನಾಗಿರುತ್ತೆ, ತಿನ್ನೋಕ್ಕೂ ಕೂಡ ಚೆನ್ನಾಗಿರುತ್ತೆ, ಟೇಸ್ಟ್ ಕೂಡ ಸೂಪರಾಗಿರುತ್ತೆ. ಹಾಗೆ ದೇಹಕ್ಕೆ ತುಂಬ ಒಳ್ಳೆಯದಿದ್ದು ಆರೋಗ್ಯಕರವಾದ ರೆಸಿಪಿ ಅಂತಲೇ ಹೇಳ್ಬೋದು. ಸೊಪ್ಪು ಕೂಡ ನೀವು ಯಾವಾಗಾದರೂ ಈ ಸೊಪ್ಪಿಂದ ತುಂಬ ವೆರೈಟಿ ಮಾಡ್ತಾರೆ, ಪಲ್ಯ ಮಾಡ್ತಾರೆ, ಹಾಗೆ ಕಡುಬು ಕೂಡ ಮಾಡ್ತಾರೆ, ಈ ಥರ ಸಾಂಬಾರು ಮಾಡ್ತಾರೆ, ಮತ್ತು ಗೊಜ್ಜು ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ಯಾವುದಾದ್ರೂ ಒಂದು ರೀತಿಯಲ್ಲಿ ಈ ಸೊಪ್ಪನ್ನ ಯೂಸ್ ಮಾಡಿ. ಈ ಚೆನ್ನಾಗಿ ಇವಾಗೆಲ್ಲ ರೆಡಿಯಾಗಿದೆ. ಕುದಿಯೋಕೆ ಇಡೋಣ, ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ನೋಡಿಕೊಂಡು ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ನಾವು ಕುದಿಯೋಕೆ ಇಟ್ ಇಡೋ ಇಟ್ಬಿಡೋಣ. ಈಗ ತುಂಬ ಗಟ್ಟಿ ಆದರೆ ಚೆನ್ನಾಗಿರಲ್ಲ, ತುಂಬ ತೆಳುವಾದರೂ ಕೂಡ ಚೆನ್ನಾಗಿರಲ್ಲ, ಮೀಡಿಯಮ್ ಆಗಿರಬೇಕಿದು. ನೀವು ಮುದ್ದೆಗೆ ಮಾಡ್ತಾಯಿದ್ದೀನಿ ನಾನು, ಈ ರೀತಿ ಮುದ್ದೆಗೆ ಮಾಡ್ಕೊಳ್ಳಿ. ತುಂಬ ಗಟ್ಟಿ ಬೇ ಸ್ವಲ್ಪ ಗಟ್ಟಿ ಮಾಡಿಕೊಂಡ್ರೆ ಚಪಾತಿಗೆ, ಪೂರಿಗೆ, ರೊಟ್ಟಿಗೆ ಯಾವುದಕ್ಕಾದ್ರೂ ತಿನ್ಬೋದು ನೀವು, ಎಲ್ಲದಕ್ಕೂ ಸೂಟ್ ಆಗುತ್ತೆ ಈ ಸಾಂಬಾರು. ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಅದಕ್ಕೆ ಅದಕ್ಕೆ ಖಾರನ ಒಂದೂವರೆ ಸ್ಪೂನ್ ಖಾರನ ಹಾಕ್ಕೊತಾ ಇದ್ದೀನಿ. ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಖಾರ ಮೇಲೆ ಹಾಕಿದ್ರಿಂದ ಸ್ವಲ್ಪ ಗಂಟು ಉಳ್ಕೊಂಡಿರುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಈ ರೀತಿ ಸ್ವಲ್ಪ ಗಂಟು ಉಳ್ಕೊಂಡಿರುತ್ತೆ. ಅದನ್ನು ಚೆನ್ನಾಗಿ ಒಡೆದ್ಬಿಟ್ಟು ಮಿಕ್ಸ್ ಮಾಡಿಕೊಂಡ್ರೆ ಸರಿ ಹೋಗ್ಬಿಡುತ್ತೆ. ವಾರದಲ್ಲಿ ಆಗಲಿ ಒಂದು ತಿಂಗಳು ಒಂದು ಟೈಮ್ ಆದರೂ ಈ ಸೊಪ್ಪನ್ನ ಸಿಕ್ಕರೆ ಬಿಡಬೇಡಿ, ಖಂಡಿತ ತಿನ್ನಿ, ತುಂಬ ಒಳ್ಳೇದಿದು. ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಇವಾಗ ಸ್ವಲ್ಪ ಹುಣಸೆ ಹಣ್ಣನ್ನು ಹಾಕ್ಕೊಳ್ಳೋಣ. ಟೊಮೊಟೊ ಜಾಸ್ತಿ ಹಾಕ್ಕೊಂಡಿದ್ರೆ ಹುಣಸೆಹಣ್ಣು ಹಾಕ್ಕೊಳ್ಳೋದು ಬೇಡ. ನಾನು ಟೊಮೊಟೊ ಒಂದೇ ಹಾಕಿದ್ರಿಂದ ನಾನು ಸ್ವಲ್ಪ ಹುಣಸೆಹಣ್ಣು ಹಾಕೋತಾ ಇದ್ದೀನಿ. ಹುಣಸೆಹಣ್ಣು ಹಾಕಂದರೆ ಸ್ವಲ್ಪ ಸೊಪ್ಪು ಏನಂದರೆ ಸ್ವಲ್ಪ ಒಗರಿರುತ್ತೆ ಸೊಪ್ಪು, ಹಾಗಾಗಿ ಹುಣಸೆಹಣ್ಣು ಹಾಕೋದ್ರಿಂದ ಅದಕ್ಕೆ ಅದು ಸರಿ ಹೋಗುತ್ತೆ. ಅದಕ್ಕೆ ನಾನು ಹುಣಸೆಹಣ್ಣನ್ನ ಹಾಕ್ತಾಯಿದ್ದೀನಿ. ಎಲ್ಲ ಹಾಕಿ ಚೆನ್ನಾಗಿ ನೋಡಿ ಇವಾಗ ಕುದೀತಾ ಇದೆ, ಚೆನ್ನಾಗಿ ಕುದ್ದಿದೆ ಇವಾಗ ಸಾಂಬಾರಿದು. ಎಲ್ಲ ಉಪ್ಪು ಖಾರ ಎಲ್ಲ ಹಿಡ್ಕೊಂಡಿದೆ ದಂಟು. ಇವಾಗ ನಾವು ಇದನ್ನು ಕೆಳಗಡೆ ಇಳಿಸ್ಬಿಟ್ಟು ಒಗ್ಗರಣೆ ಮಾಡ್ಕೊಳ್ಳೋಣ. ಒಗ್ಗರಣೆಗೆ ನೋಡಿ ಇಲ್ಲಿ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ. ಹಾಗೆ ಅದಕ್ಕೆ ಸಾಸಿವೆನೂ ಮತ್ತು ಬೆಳ್ಳುಳ್ಳಿ ಒಂದು ಎರಡು ಎಲೆಯಷ್ಟು ಇಲ್ಲಿ ಕರ್ಬೇವನ್ನ ಹಾಕ್ಕೋತಾ ಇದ್ದೀನಿ. ಇದನ್ನ ಇಷ್ಟು ಹಾಕೊಂಡ್ಬಿಟ್ಟು ಒಗ್ಗರಣೆ ಮಾಡಿಕೊಂಡ್ರೆ ಸಾಕು, ಬೇರೆ ಏನು ಹಾಕ್ಕೊಳ್ಳೋಕ್ಕಿಲ್ಲ. ಮಸಾಲ ನೋಡಿದ್ರಲ್ವ, ನಾವು ಯಾವ ಮಸಾಲಾನೂ ಹಾಕಿಲ್ಲ, ಇದಕ್ಕೆ ರುಬ್ಬಿನೂ ಹಾಕಿಲ್ಲ, ಹಾಗೆ ಸಾಂಬಾರು ಮಸಾಲ ಕೂಡ ನಾನು ಹಾಕಿಲ್ಲ. ನಾನು ಹಾಕಿರೋದು ಬರೀ ಇಲ್ಲಿ ಖಾರ ಮತ್ತು ಉಪ್ಪು ಅಷ್ಟೇ ಹಾಕಿರೋದು. ಮಸಾಲ ಹಾಕೋದ್ರಿಂದ ಗ್ಯಾಸ್ಟ್ರಿಕ್ ಜಾಸ್ತಿ ಆಗುತ್ತೆ, ಮಸಾಲ ಐಟಮ್ಸು ಅಷ್ಟೊಂದು ಒಳ್ಳೆಯದಲ್ಲ ದೇಹಕ್ಕೆ. ಈ ರೀತಿ ಸಿಂಪಲ್ಲಾಗಿ ನೀವು ಒಂದು ಸತಿ ಸಾಂಬಾರು ಮಾಡ್ಕೊಂಡು ತಿಂದು ನೋಡಿ, ಖಂಡಿತ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ತುಂಬ ಕೂಡ ಇಷ್ಟ ಆಗುತ್ತೆ ಎಲ್ಲರಿಗೂ. ನಿಮಗೂ ಕೂಡ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನೋಡಿ ಇವಾಗ ಸಾಂಬಾರು ರೆಡಿಯಾಗಿದೆ. ಯಾರಿಗೆಲ್ಲ ಈ ಸಾಂಬಾರು ಇಷ್ಟ ಆಯಿತು ಲೈಕ್ ಮಾಡಿ, ಹಾಗೆ ನಿಮ್ಮ ರಿಲೇಷನ್ಗೆ ಶೇರ್ ಮಾಡಿ. ಇದು ಶೇರ್ ಮಾಡುವಂಥ ರೆಸಿಪಿನೇ, ಯಾಕಂದರೆ ತುಂಬ ಒಳ್ಳೆಯದು. ಕೆಲವೊಬ್ರಿಗೆ ಗೊತ್ತಿರಲ್ಲ ಈ ರೆಸಿಪಿ ಸೊಪ್ಪಿಂದು ಏನು ಅಂತ. ತುಂಬ ಒಳ್ಳೆಯದು ಈ ಸೊಪ್ಪು ದೇಹಕ್ಕೆ. ನೀವು ಕೂಡ ವಾರದಲ್ಲಿ ಒಂದು ಸತಿ ಆದರೂ ತಿಂಗಳಿಗೆ ಒಂದು ಸತಿ ಆದರೂ ಕೂಡ ತಿನ್ನಿ. ನೋಡಿದ್ರಲ್ವ ಎಷ್ಟು ಈಸಿಯಾಗಿ ಮಾಡ್ಬೋದಂತ. ಮುದ್ದೆ ಜೊತೆಗೆ ತುಂಬ ಅಂದರೆ ತುಂಬ ಸಖತ್ತಾಗಿರುತ್ತೆ. ನೀವು ಯಾವುದಕ್ಕಾದ್ರೂ ತಿನ್ಬೋದು ಸಾಂಬಾರು. ಬಾಯಲ್ಲಿ ಹುಣ್ಣಾದರೆ, ಏನಾದರೂ ಹೊಟ್ಟೆ ಉರಿ ಅಂತ ಆದರೆ ಈ ರೀತಿ ಸೊಪ್ಪು ಸಾಂಬಾರನ್ನ ಮಾಡ್ಕೊಂಡು ತಿನ್ನಿ.
ಎಲ್ಲರಿಗೂ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ಇದೇ ಥರ ಈಜಿ ರೆಸಿಪಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಒತ್ತಿ. ವಿಡಿಯೋ ನೋಡೋದಕ್ಕಾಗಿ thank.